5 ವರ್ಷದ ಹಿಂದೆ ನನ್ ಮಗನಿಗೆ ಎಲ್ಲೂ ಕೆಲ್ಸ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಅವನು ನನ್ನಂತ ಡ್ರೈವರ್ ಮಗ ಅಂತ. ಅವನು ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ಡಿಸೈಡ್ ಮಾಡ್ದ. ಆದ್ರೆ ಅವನ ಅದೃಷ್ಟನ ಕೇಳಿ, ಅವನ್ ಯಾವ ಕಾರಿಗೆ ಅಡ್ಡ ಹೋಗಿ ಸಾಯ್ಬೇಕು ಅಂತಿದ್ನೋ ಅದು ಬೇರೆ ಯಾರ್ದು ಗಾಡಿ ಅಲ್ಲ, ನನ್ ದೇವ್ರ ಕಾರು. ಅವರು ಸಡನ್ ಆಗಿ ಬ್ರೇಕ್ ಹಾಕಿದ್ರು. ಕಾರ್ ಪಕ್ಕ ಜಂಕ್ಷನ್ಗೆ ಹೋಗಿ ಡಿಕ್ಕಿ ಹೊಡಿತು. ಅವರಿಗೂ ಏಟಾಯ್ತು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೀನ್ ದೇವ್ರು ಅಂತ ಹೇಳ್ತಿರೋನ್ ಹತ್ರ ಕಾರ್ ಇರ್ಲಿ, ಒಂದು ಚಿಕ್ಕ ಡಕೋಟಾ ಬೈಕ್ ಕೂಡ ಇಲ್ಲ. ನೀನ್ ಪಕ್ಕ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ.
ಇಲ್ಲ, ಅದು ಅವರೇ. ನನ್ ಮಗನ್ ಕಾಪಾಡ್ದಂತ ಆ ದೇವ್ರು. ನನ್ ಮಗನ್ ಕಷ್ಟವನ್ನೆಲ್ಲ ಕೇಳಿ ಆ ಕಂಪ್ನಿಲೇ ಅವನ್ಗೊಂದ್ ಕೆಲ್ಸ ಕೊಟ್ರು. ಅಷ್ಟೇ ಅಲ್ಲದೆ ಅವನ್ಗೆ ಇಂಗ್ಲಿಷ್ ಕೂಡ ಕಲ್ಸಿದ್ರು. ಇವತ್ತು ನನ್ ಮಗ ಅಮೇರಿಕದ ದೊಡ್ಡ ಕಾಲೇಜೊಂದರಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾನೆ. ಅವನ್ ಎಲ್ಲಾ ಖರ್ಚನ್ನು ನನ್ ದೇವ್ರ ಕಂಪನಿನೇ ನೋಡ್ಕೋತಿದೆ. ನನ್ ದೇವ್ರು ಈ ಬಡವನ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರ ಮುಖನ ನಾನ್ ಹೇಗ್ ಕನ್ಫ್ಯೂಸ್ ಮಾಡ್ಕೊಳ್ಳಿ?
ಡ್ರೈವರ್ ಇಷ್ಟೆಲ್ಲ ಹೇಳಿದ್ರು ಚೈತ್ರಾಲಿಗೆ ನಂಬೋದಕ್ಕೆ ಬರ್ಲಿಲ್ಲ. ಅವಳ ತಲೆಯಲ್ಲಿ ಏನೇನೋ ಪ್ರಶ್ನೆಗಳು ಓಡಾಡೋಕೆ ಶುರುವಾದ್ವು. ದೂರದಲ್ಲಿ ನಿಂತಿದ್ದ ಸಾಮ್ರಾಟ್ ಮತ್ತು ಸಾನ್ಯಾಗೆ ಚೈತ್ರಾಲಿ ಡ್ರೈವರ್ ಹತ್ರ ಇಷ್ಟೊತ್ತು ಮಾತಾಡ್ತಾ ಇರೋದನ್ನ ನೋಡಿ ಕನ್ಫ್ಯೂಸ್ ಆಯ್ತು. ಸಾನ್ಯಾ ಚೈತ್ರಾಲಿ ಬಳಿ ಬಂದು,
ಬಾ ಚೈತ್ರಾಲಿ, ಇಲ್ಲೇನ್ ಮಾಡ್ತಿದ್ಯಾ? ಒಂದ್ ನಿಮಿಷ ಇರು ಸಾನ್ಯಾ, ನಾನ್ ಈ ಡ್ರೈವರ್ ಹತ್ರ ಇನ್ನು ಒಂದೇ ಒಂದು ಪ್ರಶ್ನೆ ಕೇಳ್ಬೇಕು. ನಿಮ್ ಮಗನ್ ಓದಿನ ಖರ್ಚಿಗೆಲ್ಲ ಇಲ್ಲಿ ನಿಂತಿದಾನಲ್ಲ, ಅವರೇ ಕಟ್ತಿರೋದು ಅಂತ ಹೇಳಿದ್ರಿ, ಹಾಗಾದ್ರೆ ಅವನ್ ಯಾಕೆ ನಿಮ್ನ ಗುರ್ತ್ ಹಿಡಿಲಿಲ್ಲ?
ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಈ ತರ ನಡ್ಕೋತಿದ್ದಾರೆ.
My foot, ಸಾಕ್ ನಿಲ್ಸು ನೀನ್ ಈ ಕಟ್ಕತೆನ. ತಗೋ ನಿನ್ ಟ್ಯಾಕ್ಸಿ ಚಾರ್ಜ್, ಇಲ್ಲಿಂದ ಜಾಗ ಖಾಲಿ ಮಾಡು. ಅವನಿಗ್ ಮಾಡೋ ಕೆಲ್ಸ ಇಲ್ಲ, ಅಂಥದ್ರಲ್ಲಿ ನಿನ್ ಮಗನಿಗೆ ಅವ್ನ್ ಕೆಲ್ಸ ಕೊಡ್ಸಿ ಅಮೆರಿಕ ಕಳ್ಸದ್ನಂತೆ. ಬುಲ್ಶಿಟ್.
ಸಾಕ್ ನಿಲ್ಸಿ ಮೇಡಮ್, ಹಾಗೆ ನಂಗೆ ಈ ದುಡ್ಡು ಬೇಡ. ನೀವು ನನ್ನ ಹತ್ರ ಪ್ರೂಫ್ ಕೇಳ್ತಾ ಇದೀರ ಅಲ್ವಾ? ಇರಿ, ನಿಮ್ಗೆ ನಾನ್ ಪ್ರೂಫ್ ಕೊಡ್ತೀನಿ. ಅವರು ನನ್ ಮಗನ್ನ ಕಾಪಾಡ್ದಾಗ ಅವರಿಗೂ ತುಂಬಾ ಏಟಾಗಿತ್ತು. ಅವ್ರ ಕೈಕಾಲು ಮತ್ತೆ ದೇಹದ ಮೇಲೆ ಅದ್ರ ಗುರುತುಗಳಿವೆ. ಬೇಕಿದ್ರೆ ಹೋಗಿ ಚೆಕ್ ಮಾಡಿ. ನಾನ್ ಹೇಳಿದ್ದು ನಿಜನೋ ಸುಳ್ಳು ಅಂತ ನಿಮಗೆ ಗೊತ್ತಾಗುತ್ತೆ.
ಚೈತ್ರಾಲಿ ಪಕ್ಕದಲ್ಲಿ ನಿಂತ್ಕೊಂಡು ಡ್ರೈವರ್ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ ಸಾನ್ಯಾಗೆ ಶಾಕ್ ಆಯ್ತು. ಯಾಕಂದ್ರೆ ಸಾನ್ಯಾ ಆ ಗುರುತುಗಳನ್ನ ನೋಡಿದ್ಲು.
ನಿಮ್ಗಿನ್ನೂ ಕನ್ಫರ್ಮೇಶನ್ ಆಗ್ಬೇಕು ಅಂದ್ರೆ ಅವ್ರ ಎದೆ ಮೇಲೆ ನೋಡಿ, ಅಲ್ಲಿ ಗಾಯದಿಂದ ದೊಡ್ಡ ಮಾರ್ಕ್ ಆಗಿದೆ.
ಅಂತ ಹೇಳಿ ಆ ಡ್ರೈವರ್ ಅಲ್ಲಿಂದ ಹೊರಟೋದ. ಚೈತ್ರಾಲಿ ಮತ್ತೆ ಸಾನ್ಯಾಗೆ ಕುತೂಹಲ ತಡೆಯಕ್ಕಾಗ್ಲಿಲ್ಲ. ಅವರಿಬ್ರು ಸಾಮ್ರಾಟ್ನ ಬಳಿ ಬಂದು ಅವನ ಶರ್ಟ್ ನ ಎಳೆದ್ರು. ಎಳೆದ ರಭಸಕ್ಕೆ ಶರ್ಟ್ ಹರಿದು ಎರಡು ಪೀಸ್ ಆಯ್ತು. ಅವನ ದೇಹ ನೋಡಿ ಅವರಿಬ್ರಿಗೂ ಸಿಡಿಲು ಬಡ್ದಂತಾಯ್ತು. ಡ್ರೈವರ್ ಹೇಳಿದ್ದು ನಿಜ ಆಗಿತ್ತು. ಅವನ ಎದೆ ಮೇಲೆ ದೊಡ್ಡ ಮಾರ್ಕ್ ಇತ್ತು. ಇತ್ತ ಸಾಮ್ರಾಟ್ಗೂ ಶಾಕ್ ಆಯ್ತು. ಅವನಿಗೆ ಅಲ್ಲೇ ನಡೀತಿದೆ ಅಂತ ಅರ್ಥ ಆಗ್ಲಿಲ್ಲ. ತಕ್ಷಣ ಸಾನ್ಯಾ ಸಾಮ್ರಾಟ್ಗೆ,
ಮಧ್ಯಾಹ್ನ ಪಾರ್ಟಿಲಿ ಆ ಶ್ರೀಮಂತ ಈ ರಿಂಗ್ನ ನಿನ್ ಗಂಡ ನಿನ್ಗೋಸ್ಕರ 100 ಕೋಟಿ ಕೊಟ್ಟು ಮಾಡ್ಸಿದಾನೆ ಅಂದಿದ್ಯಾಕೆ? ಮತ್ತೀಗ ಈ ಡ್ರೈವರ್ ನೋಡಿದ್ರೆ ನಿನ್ನ ದೇವ್ರು ಅಂತೆಲ್ಲ ಹೇಳ್ತಿದ್ದಾನೆ. ಎಕ್ಸ್ಪೆನ್ಸಿವ್ ಶಾಪ್ ಮುಂದೆ ಆ ಮಾಫಿಯಾ ಡಾನ್ ಅಕ್ರಮ್ ನಿನ್ನ ನೋಡಿ ನಿಂತಿದ್ಯಾಕೆ ಸಾಮ್ರಾಟ್? ಬ್ಲಡಿ ಡ್ಯಾಮಿಟ್, ಏನ್ ನಡೀತಾ ಇದೆ ಇಲ್ಲಿ? ಅಷ್ಟಕ್ಕೂ ನೀನ್ ಯಾರು?
ಯಾರಿಗೂ ಗೊತ್ತಿಲ್ಲದೆ ಇರೋ ಸಾಮ್ರಾಟ್ನ ನಿಗೂಢವಾದ ರಹಸ್ಯ ಆದ್ರೂ ಏನು? ಅಕ್ರಮ್ನಂತ ದೊಡ್ಡ ಮಾಫಿಯಾ ಡಾನ್ ಸಾಮ್ರಾಟ್ನಂತ ಅಬೇಪಾರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ಯಾಕೆ? ಅವರ ಮಧ್ಯೆ ಇರೋ ಕನೆಕ್ಷನ್ ಏನು? ಟ್ಯಾಕ್ಸಿ ಡ್ರೈವರ್ ಹೇಳ್ದಂತೆ ಸಾಮ್ರಾಟ್ ನಿಜವಾಗ್ಲೂ ಕೋಟ್ಯಾಧಿಪತಿ ಆಗಿದ್ರೆ ಅವನ್ ಯಾಕೆ ಹೆಂಡತಿ ಮನೇಲಿ ಮನೆ ಅಳಿಯನಾಗಿ ಜೀವನ ನಡೆಸ್ತಿದ್ದಾನೆ? ಭಿಕಾರಿಯಾಗಿದ್ದ ಸಾಮ್ರಾಟ್ ನೂರಾರು ಕೋಟಿ ಬೆಲೆ ಬಾಳೋ ಡೈಮಂಡ್ ರಿಂಗ್ ಸಾನ್ಯಾಗೆ ಹೇಗೆ ಗಿಫ್ಟ್ ಮಾಡ್ದ? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.